ಕಾವೇರಿ, ಕಾವೇರಿ,
ಬಂದೇರಿ.
ಅಲ್ಲಿ ಹೊತ್ತು ಮೆಟ್ಟ ಮೇಲೆ ಬಂದ್ರೆ ಮನೆ ಕೆಲಸ ಮಾಡುವುದು ಎಷ್ಟೊತ್ತೆ?
ಅಲ್ಲ ರೀ, ಮನೆ ಕೆಲಸ ಪೂರ್ತಿ ಮುಗಿಯಿತು ರೀ. ಇನ್ನು ಬುತ್ತಿ ಕಟ್ಟೋದೊಂದೇ ಬಾಕಿ ಇದೆ. ಆಯ್ತು ರೀ.
ಅಲ್ಲ ಕಣೆ, ಅಲ್ಲ ಕಣೆ, ರೈತರಾದ ನಾವು ಬೆಳಿಗ್ಗೆ ಎದ್ದು ಹೊಲಕ್ಕೆ ಹೋಗುವುದನ್ನು ಬಿಟ್ಟು ಇಷ್ಟೊತ್ತಿನಲ್ಲಿ ಮನೆಯಲ್ಲಿ ಕುಳಿತುಕೊಂಡರೆ ತೋಟದೊಳಗಿನ ಕೆಲಸ ಮಾಡುವುದಾದರೂ ಹೇಗೆ?
ಅದು ಅದು ಸ್ವಾಮಿ,
ಅದು ನಾಳೆಯಿಂದ ಕೋಳಿ ಕೂಗುವ ಮುನ್ನ ಎದ್ದು ಮನೆ ಕೆಲಸವನ್ನು ಮುಗಿಸಿಕೊಂಡು ಗೌರರ ಹರಿಯುವುದರೊಳಗೆ ಬುತ್ತಿ ತೆಗೆದುಕೊಂಡು ಬೇಗನೆ ತೋಟಕ್ಕೆ ಬರಬೇಕು, ಗೊತ್ತಾಯ್ತು ತಾನೆ?
ಆಯ್ತು ಸ್ವಾಮಿ, ನಿರೀಕ್ಷೆಯಂತೆ ನಾಳೆಯಿಂದ ಬೆಳಗ್ಗೆ ಎದ್ದು ಬುತ್ತಿ ಕಟ್ಟಿ ನಿಮ್ಮ ಜೊತೆ ತೋಟಕ್ಕೆ ಬರುತ್ತೇನೆ ಸ್ವಾಮಿ.
ದೊಡ್ಡ ದೊಡ್ಡ ಆಫೀಸರ್ ಅಂತೆ ಎಂಟು ಗಂಟೆಗೆ ಎದ್ದು ಹತ್ತು ಗಂಟೆಗೆ ಟಿಫಿನ್ ಮಾಡಿ ಬಿಳಿ ಹಾಳೆಯ ಮೇಲೆ ಕಪ್ಪು ಮಸೆ ಎಳೆಯುವರಂತೆ ನಡೆದುಕೊಂಡು ಹೋದರೆ ನಮ್ಮ ಉಪಜೀವನ ಸಾಗುವುದು ಬಲು ಕಷ್ಟ ಕಾವೇರಿ ಈಗಿನ ಕಾಲದಲ್ಲಿ.
ನೋಡಿ ಸ್ವಾಮಿ, ಅವರಂತೆ ನಮ್ಮ ಜೀವನ ನಡೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಇದು ಅಕ್ಷರಷ್ಟೇ ಸಹ ಸತ್ಯ ಸ್ವಾಮಿ. ಆಯ್ತು ನಡೀರಿ ಸ್ವಾಮಿ, ಊಟ ಮಾಡೋಣ.
ಆಯ್ತು ಕಾವೇರಿ, ಹೋಗೋಣ. ನೀನು ಸ್ವಲ್ಪ ಬೇಗನೆ ರೆಡಿಯಾಗು.
ಆಯ್ತು ರೀ, ಬೇಗನೆ ನಾನು ಕೂಡ ಬುತ್ತಿ ಕಟ್ಟುತ್ತೇನೆ. ನೀವು ಕೂಡ ಆದಷ್ಟು ಬೇಗನೆ ತೋಟಕ್ಕೆ ಹೋಗೋಣ.
ಆಯ್ತು, ನಡಿ ಹೋಗೋಣ.
ಈ ಹಳ್ಳಿ ರೈತರಾದ ಈ ಹಳದ ಚಿಕ್ಕ ನಮಸ್ಕಾರ ಮಾವನನ್ನು.
ನಮಸ್ಕಾರ, ಬನ್ನಿ ಎಂದರೆ ಕುಳಿತುಕೊಳ್ಳಿ.
ಪರವಾಗಿಲ್ಲ, ನಿನ್ನ ಮನೆ ಇದ್ದರೆ ನನ್ನ ಮನೆ ಇದ್ದಾಗೆ.
ಅಳಿಯಂದಿರು, ಬಹಳ ದಿನಗಳ ನಂತರ ಈ ಬಡವನ ಮನೆ ಕಡೆ ತಮ್ಮ ಆಗಮನವಾದಂತಾಗಿದೆಯಲ್ಲ, ಏನಾದರೂ ಕೆಲಸ ಇತ್ತೆ?
ಕೆಲಸ ಇದ್ದಾಗೆ ಬರ್ಬೇಕಲ್ಲ ನಿಮ್ಮಂತ ಬಡವರ ಮನೆಗೆ.
ಅದು ಯಾವ ಕೆಲಸ ಅಂತ ಹೇಳಿ ಹೇಳಿ ಎಂದರೆ,
ಹತ್ತು ವರ್ಷದ ಹಿಂದೆ ನಿನ್ನ ತಂಗಿಯನ್ನು ನನಗೆ ಕೊಡ್ತೀನೆಂದು ಮಾತು ಕೊಟ್ಟ ಪ್ರಕಾರ ಏನಾಯ್ತು ಅಂದಕ್ಕೆ ಬಂದಿದ್ದೇನೆ.
ಅಂದರೆ ನನ್ನ ಅಕ್ಕ ಅನಸೂಯ ಸಾಯುವ ಮುನ್ನ ಕೊಟ್ಟ ವಚನವೇ?
ಹೌದು, ಅದೇ ನನ್ನ ತಾಯಿ ತೀರುವ ಮುನ್ನ ಕೊಟ್ಟದ ಭಾಷೆ ಪ್ರಕಾರ ಇಂದು ನಿನ್ನ ತಂಗಿಯನ್ನು ಮುಂದೆ ಮದುವೆಯಾಗಲಿಕ್ಕೆ ಮುಂದಾಗಿ ಬಂದು ನಿಂತಿದ್ದೇನೆ.
ಅದು ಈ ಜನ್ಮದಲ್ಲಿ ಸಾಧ್ಯವಾಗದ ಮಾತು.
ಏನು ಕಾರಣ ಎಂದು ಕೇಳಬಾರದು.
ನನ್ನ ತಮ್ಮನ ಓದುವಿನ ಸಲುವಾಗಿ ಕೇವಲ ಐದು ಸಾವಿರ ಹಣವನ್ನು ಕೇಳಲು ನಿನ್ನ ಮನೆಗೆ ಬಂದಾಗ ಮರಳಿ ಕೊಡುವ ಯೋಗ್ಯತೆ ನಿನ್ನಲ್ಲೇನಿದೆ ಎಂದು ಅವಮಾನಿಸಿದ ನಿನಗೆ ನನ್ನ ತಂಗಿ ದೀಪಾಳನ್ನು ಕೊಟ್ಟು ಮದುವೆ ಮಾಡಿಕೊಡುವುದೇ? ಇಲ್ಲ, ಪ್ರತ್ಯಕ್ಷವಾಗಿ ಆ ದೇವರ ಬಂದು ಇಲ್ಲಿ ನಿಂತು ನಿನ್ನ ತಂಗಿ ದೀಪಾಳನ್ನು ಈತನೊಡನೆ ಮದುವೆ ಮಾಡಿಕೊಡುವಂತ ಹೇಳಿದರೆ ಕೊಡುವುದಿಲ್ಲ ಅನ್ನೋದೇ ನನ್ನ ಕೊನೆಯ ಮಾತು.
ಮಾವ, ಮನೆಗೆ ಬಂದು ಅಳೇನನ್ನು ಈ ರೀತಿ ಅವಮಾನ ಮಾಡಿ ಕಳಿಸೋದು ನಿಮ್ಮ ಏಕತೆಗೆ ಒಳ್ಳೆಯದಲ್ಲ.
ನಮ್ಮ ಜೊತೆ ಯೋಗ್ಯ ಸಂಬಂಧ ಬಯಸಲು ನಮಗೆ ಯೋಗ್ಯತೆ ಇಲ್ಲ.
ಹತ್ತಾರು ಹತ್ತಾರು ಹಳ್ಳಿಗೆ ಒಡೆಯನಾಗಿ ಹತಾಶದಿಂದ ಬರೆಯುವ ನಾನು ಕೈ ಮಾಡಿದರೆ ಸಾಕು, ನೂರಾರು ಹಣ್ಣು ಬಂದು ಕೈಯಲ್ಲಿ ನಿಂತು ಸುಖ ನೀಡಿ ಹೋಗುತ್ತಾರೆ. ಅಂತಹ ಸುಂದರ ಜನರು. ಸಂಪ್ರದಾಯ ಪ್ರಕಾರ ಹೆಣ್ಣು ಕೇಳಲಿಕ್ಕೆ ಮನೆಗೆ ಬಂದರೆ ಈ ರೀತಿ ಅವಮಾನ. ದಯಾನಂದ, ಲೇ ದಯಾನಂದ, ಹಿಂದೆ ಮಾವನೆಂದು ಮಮಕಾರ ಕಡಲೆ ಹಾಕಿ ನಿನ್ನ ತಂಗಿ ದೀಪಾವಳಿ ಕೊರಳಿಗೆ ತಾಳೆ ಕಟ್ಟಿ ಅವಳ ಮನ ಮೆಚ್ಚಿದ ಸರ್ದಾರ ನಾನು ಆಗಲಿಲ್ಲ ಅಂದ್ರೆ ನನ್ನ ಹೆಸರು ಲೇಖರಾಜನೇ ಅಲ್ಲ.
ಲೇಖರಾಜ್, ನನ್ನ ತಂಗಿಯನ್ನು ಕೂಲಿ ನಾಲಿ ಮಾಡಿ ದುಡಿದು ತಿನ್ನುವ ಬಡಪಾಯಿಗೆ ಕೊಟ್ಟು ಮದುವೆ ಮಾಡಿಕೊಡ್ತೇನೆ ವಿನಃ ಆದರೆ ನಿನ್ನಂತ ಯೋಗ್ಯನಿಗೆ ಕೊಟ್ಟು ಮದುವೆ ಮಾಡಿಕೊಡುವುದಿಲ್ಲ.
ಸಂಪ್ರದಾಯ ನಿಮ್ಮ ಸುಂದರವಾದ ಸಂಸಾರವನ್ನು ಹುಚ್ಚು ನೂರು ಮಾಡಿ ಮೆಟ್ಟಿ ನಾನು ನಗಲಿಲ್ಲ ಅಂದ್ರೆ ನನ್ನ ಹೆಸರು ಊರಿನ ಹೆಸರು ಅಂತ ಲೇಖರಾಜನೇ ಅಲ್ಲ. ಬರ್ತೀನಿ ದಯಾನಂದ, ಬರ್ತೀನಿ. ಮುಂದೆ ನಿನ್ನ ಸುಂದರವಾದ ಸಂಸಾರಕ್ಕೆ ಎಳೆ ಹಿಂಡಿ ಅಲ್ಲೋಲ ಕಲ್ಲೋಲ ಮಾಡಿ ನಿನ್ನ ಬೀದಿಗೆ ತರಂಗೆ ಮಾಡಿ ನನ್ನ ಹೆಸರು ಲೇಖರಾಜನೇ ಅಲ್ಲ.
ಅಣ್ಣ, ಏನಿದೆಲ್ಲ ಮಾವನವರ ಜೊತೆ ನಿಮ್ಮ ಜಗಳವಂತೆ?
ಏನಿಲ್ಲ ತಮ್ಮ, ಅದೊಂದು ಹಳೆಯ ಘಟನೆ. ಮುಂದೆ ಸಮಯ ಬಂದಾಗ ನಾನು ಹೇಳುತ್ತೇನೆ. ಕಾವೇರಿ, ನೀನು ಬೇಗನೆ ಬುತ್ತಿ ತೆಗೆದುಕೊಂಡು ತೋಟದ ಕಡೆಗೆ ಬಾ. ನಾನು ಅಷ್ಟರೊಳಗೆ ಗಾಡಿ ಕೊಳ್ಳ ಕಟ್ಟುತ್ತೇನೆ.
ಆಯ್ತು ಸ್ವಾಮಿ, ನಿಮ್ಮಿಚ್ಛೆದಂತೆ ನಾನೀಗ ಬುತ್ತಿ ಕಟ್ಟುತ್ತೇನೆ. ನೀವು ಅದೇನು ಎತ್ತ ಕೊಳ್ಳ ಕಟ್ಟುತ್ತೇನೆ ಅಂತ ಹೇಳಿದ್ರಲ್ಲ, ನೀವು ಎತ್ತ ಕೊಳ್ಳ ಕಟ್ಟೋದ್ರಲ್ಲಿ ನಾನು ಬುತ್ತಿ ತೆಗೆದುಕೊಂಡು ಬರ್ತೇನೆ.
ಆಯ್ತು ಕಾವೇರಿ.
ಸಮಯ ಬಂದಾಗ ಹೇಳುತ್ತೀನಿ ಅನ್ನುವ ಮಾತು ಯಾವುದು? ಇರಲಿ, ಅಣ್ಣನ ವಿಷಯ ಅಣ್ಣನಲ್ಲೇ ಇರಲಿ.
ಕಾವೇರಿ, ಯಾರು ಇಲ್ಲದ ಈ ಸಂದರ್ಭದಲ್ಲಿ ಈ ನಿನ್ನ ಸುಮಧುರವಾದ ಕಂಠದಿಂದ ಏನಾದರೂ ಒಂದು.
ಏನ್ರಿ ತೋಟಕ್ಕೆ ಹೋಗೋದೇ ಮರ್ತ್ಬಿಟ್ರಾ?
ಇರಲಿ ಬಿಡು, ನನ್ನ ಸಂತೋಷಕ್ಕಾಗಿ ಒಂದು.
ಆಯ್ತು ರೀ, ನಿಮ್ಮ ಸಂತೋಷ ಗಳಿಸೋದಕ್ಕೆ ತಾನೇ ನಾನಿರೋದು.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
I love you.
ಸಾಕು, ಹೋಗೋನು ಕಣೆ.
ದೀಪ, ಹೇಗಿದೆ ಈ ಪರಿಸರ?
ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡೋಣ. ಅಲ್ಲಿ ಜುಳು ಜುಳು ಹರಿಯುವ ನೀರು, ಈ ಹಕ್ಕಿ ಪಕ್ಷಿಗಳು ಒಂದಕ್ಕೊಂದು ಚೆನ್ನಾಗಿ ನೋಡಿದ ನೋಡಿದ್ರೆ ನನಗಿನ್ನು ತುಂಬಾ ಆಸೆ ಆಗ್ತದೆ. ನಮ್ಮಂತವ್ರಿಗೆ ಎಲ್ಲಿ ಸಿಗ್ಬೇಕಣ್ಣ ಈ ಶ್ರೀಮಂತರ ಮನೆ?
ಈ ದಟ್ ಕಣ್ಣಿಗೆ ಕಾಣುವಾದ ದಟ್ಟವಾದ ಅರಣ್ಯ ಅಷ್ಟೇ ಅಲ್ಲಮ್ಮ, ಇನ್ನರ್ಧ ಮಲ್ಲಿಗೆ ದೂರ ಹೋದರೆ ಬ್ರಿಟಿಷರ ಕಾಲದಲ್ಲಿ ಶಿಲ್ಪಿಯಿಂದ ಮೊಟ್ಟೆಯಿಂದ ತಯಾರಿಸಿದ ಶಿಲ್ಪಿಗಳು ಇವೆ.
ಇಲ್ಲಿ ಹಾಗಾದ್ರೆ ಅಲ್ಲಿವರೆಗೂ ಸ್ವಲ್ಪ ಹೋಗಿ ನೋಡೋಣ ಬಾಣ.
ನೋಡಮ್ಮ, ನನಗೆ ಇವತ್ತು ತುಂಬಾ ಕೆಲಸವಿದೆ. ನೀನೊಬ್ಬಳೇ ಸುತ್ತಾಡಿಕೊಂಡು ಬೇಗನೆ ಬಂದು ಬಿಡು.
ಅಣ್ಣ, ಈ ದಟ್ಟವಾದ ಕಾಡಿನಲ್ಲಿ ನಾನು ಒಬ್ಬಳ, ಅದು ನನ್ನ ಕೈಯಿಂದ ಕೆಲಸ ಆಗೋದಿಲ್ಲ ಅಣ್ಣ.
ನೋಡಮ್ಮ, ಇಲ್ಲಿ ಭಯಪಡುವಂತೆ ಏನೂ ಇಲ್ಲ. ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಸುತ್ತಾಡಿಕೊಂಡು ಬಾ.
ಅಣ್ಣ ನೋಡೋಣ, ನನಗೋಸ್ಕರ ಇವತ್ತೊಂದು ದಿನ, ಇವತ್ತು ಒಂದೇ ದಿನ ಕೆಲಸಕ್ಕೆ
ನೋಡಮ್ಮ, ಬೇರೆ ಏನಾದರೂ ಕೆಲಸ ಇದ್ದರೆ ನಿನ್ನ ಜೊತೆ ಸಾಯಂಕಾಲದವರೆಗೂ ಬರುತ್ತಿದ್ದೆ. ಆದರೆ ಇಂಪಾರ್ಟೆಂಟ್ ಮೀಟಿಂಗ್ ಇರೋ ಕಾರಣಕ್ಕೆ ಬರಕ್ಕಾಗಲ್ಲ, ಸಾರಿ.
ಛೀ, ಹೋಗೋಣ. ಹಾಗಾದ್ರೆ ನಾನು ಒಬ್ಬಳೇ ಸುತ್ತಾಡ್ಕೊಂಡು ಬರ್ತೀನಣ್ಣ.
ಆಯ್ತು, ಸರಿ, ಬೇಗನೆ ಬಂದ್ಬಿಡಮ್ಮ.
ಸರಿ ಅಣ್ಣ, ನೀನು ಹೋಗ್ಬಾ, ನಾನು ನಾನು ಒಬ್ಬಳೇ ಸುತ್ತಾಡ್ಕೊಂಡು ಬರ್ತೀನಿ.
ಇಲ್ಲಿವರೆಗೆ ಬಂದಿದ್ದೀನಿ, ಇನ್ನು ಸ್ವಲ್ಪ ಅಲ್ಲಿವರೆಗೆ ಸುತ್ತಾಡ್ಕೊಂಡು ಬಂದು ನೋಡಿದ್ರೆ ಆಯ್ತಲ್ಲ. ಆಹಾ, ಎಷ್ಟು ಸುಂದರವಾಗಿದೆಯಲ್ಲ ಈ ಕಾಡು.
ಎಲ್ಲೋ ದೀಪ, ಒಂಟಿಯಾಗಿ ಈ ಅರಣ್ಯದಲ್ಲಿ ಯಾರ ದಾರಿಯನ್ನು ಕಾಯ್ತ್ರಿಯ ಚಿನ್ನ?
ಯಾರ ದಾರಿಯನ್ನು ನಾನೇಕೆ ಕಾಯ್ಬೇಕಾಗಿದೆ? ನೋಡಿ, ಮನೆಯಲ್ಲಿ ಕುಳಿತು ತುಂಬಾ ಬೇಸರವಾಗಿತ್ತು, ಅದಕ್ಕೆ ಈ ಅರಣ್ಯ ಸುತ್ತಾಡ್ಕೊಂಡು ಬಂದೆ. ಹೌದು, ನಾನೇಕೆ ಇನ್ನೊಬ್ಬ ದಾರಿ ಕಾಯ್ಲಿ?
ದೀಪ, ಯಾರಾದರೂ ಬಾಯ್ ಫ್ರೆಂಡ್ ಇದ್ದಿರ್ಬೋದಲ್ಲ.
ಏನು ಬಾಯ್ ಫ್ರೆಂಡ? ಏನು ಮಾತನಾಡ್ತಾ ಇದ್ರ? ಕಂಡ ಕಂಡವರ ಜೊತೆ ಕೈ ಹಿಡಿದು ಸುತ್ತಾಡಲು ನಾನೇನು ಲಜ್ಜೆಗೆಟ್ಟ ಹೆಣ್ಣಲ್ಲ. ಅದರಲ್ಲಿ ನೀನಿಲ್ಲಿ ಬರಲು ಕಾರಣ?
ಕಾರಣ ಯೌವನ ತುಂಬಿದ ನಿನ್ನಂತ ಚಂದುಳ್ಳ ಚೆಲುವಿಯರ ಮಾತಿಗೆ ಮಲ್ಲಿಗೆ ಮುಡಿಸಿ ಬೊಂಬೆಯಂತೆ ಗಂಧದಾರುವ ಅಂದದ ಅರಗಿನಿಯರಿಗೆ ಚುಂಬನ ನೀಡಿ ಅಂದಾಚಾದ ಸ್ವಚ್ಛ ಹುಡುಗಿಯರ ದುಂಬಿ ಹೀರಲು ಬಂದಿರುವೆ ಖಳನಾಯಕನಾಗಿ.
ಚಾಂಡಾಲ, ಈ ಅಂಧದ ಯುಗದಲ್ಲಿ ಒಂಟಿ ಹೆಣ್ಣಿಗೆ ಈ ರೀತಿ ಮಾತನಾಡ್ತಾ ಇದ್ದಲ್ಲ, ನಾಚಿಕೆಯಾಗಲ್ವೇ ನಿನ್ನ ಹೇಸಿ ಕಂಡ ಜನ್ಮಕ್ಕೆ?
ನಾಚಿಕೆ ಮಾನಕ್ಕೆ ಅಸಹ್ಯ ಪಟ್ಟು ನೇಣು ಹಾಕಿಕೊಂಡರೆ ಜೀವ ಹೋಗುತ್ತೆ. ನಾಚಿಕೆ ಅಸಹ್ಯ ಪಡದೆ ನಿನ್ನಂತ ಚಂದುಳ್ಳ ಚೆಲುವಿಯರ ದೇಹ ಸವಿದರೆ ಸುಖ ಸಿಗುತ್ತೆ. ಬಾ ದೀಪ ಬಾ.
ಏಯ್, ಮಾತನಾಡಲು ನಾಲ್ಗಿದೆ ಅಂತ ಕೆಟ್ಟ ಶಬ್ದಗಳ ನಾಡಿದ್ದೆ ನಿಜವಾದ್ರೆ ನನ್ನ ಕಾಲಲ್ಲಿರುವ ಚಪ್ಪಲಿ ನಿನ್ನ ಕೆನ್ನೆ ಮೇಲೆ ಬರಬೇಕಾಗುತ್ತದೆ. ಅಷ್ಟೇ ಅಲ್ಲ, ಗಂಡಗಳ ವೀರ ಪರಶುರಾಮನಂತಿರುವ ನನ್ನ ಅಣ್ಣನಿಗೆ ಏನಾದ್ರೂ ವಿಷಯ ಗೊತ್ತಾಗಿದೆ ನಿಜವಾದ್ರೆ ನಿನ್ನ ರುಂಡವನ್ನೇ ಕಡಿದು ನಮ್ಮ ರಕ್ಷೆ ಮಕ್ಕಳಿಗೆ ತೋರಣ ಕಟ್ಟುತ್ತಾನೆ. ಬಲ ಎಚ್ಚರದಿಂದ ಮಾತನಾಡು.
ಎಚ್ಚರ ಎಚ್ಚರವೆಂದು ಹೇಳುವ ಹುಚ್ಚು ಹಾದರದ ಹೆಣ್ಣೆ, ಲೊಚ್ಚ ಬಡಪಾಯಿ ನಿನ್ನಣ್ಣನಿಗೆ ಅಂಜುವ ಬೆಪ್ಪನವನಲ್ಲ. ದೀಪ, ಈ ನನ್ನ ಕೋಪ ಕಾಮ ಪೆತ್ತನೆತ್ತಿಗೇರಲೊಳಗೆ ಈ ನಿನ್ನ ಬಟ್ಟೆಯನ್ನು ಬೆಚ್ಚಿ ಸುಖ ಕೊಡುವೆಯೋ, ಇಲ್ಲ ಶೀಲ ಕಳೆದುಕೊಂಡು ಸಾವಿಗೆ ಶರಣವಾಗುವೆಯೋ?
ಶೀಲ
ವಿಚಾರಿಸು.
ಶೀಲ ಆ ನಂದು. ಏಯ್, ಅಂಜಿಕೆ ಮಾಡಿದ್ರೆ ಹೆದರುತ್ತಾಳೆ, ಹೆದರಿಸಿದರೆ ಮತ್ತೆ ರೆಡಿ ಮಾಡುತ್ತಾಳೆ, ಪಕ್ಕಕ್ಕೆ ಹೋದರೆ ಮೈ ಸುಖ ಕೊಡುತ್ತಾಳೆ ಅಂತ ತಿಳಿದುಕೊಂಡಿದ್ದೇನೋ ಮಿಸ್ಟರ್ ಮೈಕ್ರಾನ್? ಮೊದಲನಾಗಿ ಬೆತ್ತಲೆಯಾಗಿ ನೋಡುದು ನನ್ನನ್ನು ನನ್ನ ಹೆತ್ತ ತಾಯಿಗೆ, ಎರಡನೇದು ನನ್ನ ಕೊಳೆಗೆ ತಾಳಿ ಕಟ್ಟುವ ನನ್ನ ಗಂಡನಿಗೆ, ಅದನ್ನು ಬಿಟ್ಟು ಮೂರನೇದ ನಿನ್ನಂತ ಪರಪುರುಷರಿಗೆ ಪ್ರವೇಶವಿಲ್ಲ. ಅರ್ಥ ಮಾಡಿಕೋ ಈ ವಿಷಯದಲ್ಲಿ.
ದೀಪ, ಕಾಮದ ಬಯಕೆಯನ್ನು ತೀರಿಸಿಕೊಳ್ಳಬೇಕೆಂಬ ಹಠಕ್ಕೆ ಪಣ ತೊಟ್ಟು ನಿಂತಿರುವ ಈ ಉಪಕಳನಾಯಕನ ಮಾತಿಗೆ ಮಂಟಪ ಕಟ್ಟಿರುವೆನೇ ಸೊಕ್ಕಿನ ಸೂಳೆ.
ಅದರಂತೆ ಒಂಟಿಯಾಗಿರುವ ನನ್ನಂತ ಹೆಣ್ಣನ್ನು ಕಂಡು ಯಾರಾದ್ರೂ ಬಂದು ನನ್ನ ಮಾನ ಪ್ರಾಣ ಕಾಪಾಡೇ ಕಾಪಾಡುತ್ತಾರೆ.
ಸತ್ತರು ಸುಳಿವು ಸಿಗದ ಈ ಕಾಡಿನಲ್ಲಿ ನಿನ್ನನ್ನು ಯಾರು ಕಾಪಾಡಲು ಬರ್ತಾರೆ? ಬಾರೇ ಬಾ, ನನ್ನ ಪ್ರಾಣದ ಪಕ್ಷಿ, ಹೊರತುಂಬಿ ತುಳುಕುತ್ತಿರುವ ಈ ನಿನ್ನ ಯೌವನವನ್ನು ಅರ್ಪಿಸುವ.
ಏ ಮುಚ್ಚ ಬಾಯಿನ. ಪಾಪಪ್ಪ, ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ಈ ಭಾರತ ನಾರಿಯರಿಗೆ ಇಷ್ಟೊಂದು ಹೀಯಾಳಿಸಿ ಮಾತನಾಡ್ತಾ ಇದೆಯಲ್ಲ, ಈಗಲೇ ಈಗಲೇ ಎದ್ದು ಬಂದ ನಿನ್ನ ಎದೆಗೆ ಒದೆಯುತ್ತಾರೆ ಈ ಭಾರತ ಹೆಣ್ಣು ಮಕ್ಕಳು ಈ ಸಮಾಜದಲ್ಲಿ.
ಭಾರತದ ನಾರಿ, ಎಲ್ಲಿದ್ದಾರೆ ದೀಪ ಈ ನಿನ್ನ ಸಮಾಜದ ಭಾರತ ನಾರಿಯ ಗರ್ತಿಯರು? ಅಡವಿಗೆ ಹೋಗಿ ಕಟ್ಟಿಗೆ ತರುವ ನೆಪ ಮಾಡಿಕೊಂಡು ತಾ ಬಯಸಿದ ಮಿಂಡನಿಗೆ ಸುಖ ಉಣಿಸಿ ಬರುವ ಭಾರತ ನಾರಿಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ದೇವರಂತ ಗಂಡ, ಮುತ್ತಿನಂತ ಮಕ್ಕಳಿದ್ದರು ಅಲ್ಪ ಸುಖಕ್ಕಾಗಿ ಮತ್ತೊಬ್ಬನ ಜೋಡಿ ಓಡಿ ಹೋಗುವ ಭಾರತ ನಾರಿಯರಷ್ಟಿಲ್ಲ ಈ ನಿನ್ನ ದುನಿಯಾದಲ್ಲಿ. ಪಟ್ಟಣಕ್ಕೆ ಹೋಗಿ ಓದುವ ನೆಪ ಮಾಡಿಕೊಂಡು ತಾಯಿ ತಂದೆಗೆ ಸುಳ್ಳು ಹೇಳಿ ತಾ ಪ್ರೀತಿಸಿದ ಪ್ರಿಯತನ ಜೊತೆ ಲಾಡ್ಜಿನಲ್ಲಿ ಮೈ ಮರೆತು ಸುಖ ಉಣಿಸಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಜಗತ್ತಿನಲ್ಲಿ. ಅಂದಾಗ ಎಲ್ಲಿಂದ ಎದ್ದು ಬಂದು ಎದೆಗೆ ಒದೆಯುತ್ತಾರೆ ಈ ನಿನ್ನ ಭಾರತ ನಾರಿಯ ಗರತಿಯರು?
ಏಯ್ ಮಾತು, ಈ ನಿನ್ನ ಗೊಡ್ಡು ಮಾತಿಗೆ ಹೆದರುವ ಹೆಣ್ಣು ನಾನಲ್ಲೋ ಸಾಹಸ. ಈ ಭಾರತ ನಾರಿ ಅಂತಿರುವ ಈ ಹೆಣ್ಣಿಗೆ ಇಷ್ಟೊಂದು ಕೆಟ್ಟದಾಗಿ ಮಾತನಾಡ್ತಾ ಇದೆಯಲ್ಲ, ನಿನ್ನ ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣು ಅನ್ನೋದು ಮಾತ್ರ ಮರೆಯಬೇಡ ಓ ಚೆಂಡ ನನ್ನ ಮಗನೇ.
ದೀಪ ದೀಪ ದೀಪ, ಈ ನಿನ್ನ ಮುದ್ದಾದ ಮಾತನ್ನು ಕೇಳುವ ಸಮಯ ನನಗಿಲ್ಲ. ಸುಮ್ಮನೆ ಯಾರಿಲ್ಲದ ಟೈಮಲ್ಲಿ ಕಿರುಚಾಡಿದೆ ಸುಖ ಕೊಟ್ಟರೆ ಸರಿ, ಇಲ್ಲವಾದರೆ ಅರಬೆತ್ತಲೆಯ ಮಾಡಿ ಹೊತ್ತುಕೊಂಡು ಹೋಗಬೇಕಾಗುತ್ತದೆ. ಬಾ ದೀಪ ಬಾ.
ಒಂಟಿಯನ್ನು ಸಿಕ್ಕಿಂತ ಅರಣ್ಯದಲ್ಲಿರು ಜಕ್ಕರ ನಾಚಿಕೆ ಏಸಿ ಜನ್ಮಕ್ಕೆ.
ಇನ್ಸ್ಪೆಕ್ಟರ್, ಅಧಿಕಾರ ಇದೆ ಎಂದು ಕಂಡವರ ಮೇಲೆ ಕೈಯ ಮಾಡಿ ನನ್ನ ಮುಂದೆ ಪೌರುಷತನವನ್ನು ತೋರಿಸಬೇಡ. ಬಂದ ದಾರಿಗೆ ಸುಂಕವಿಲ್ಲೆಂದು ಹೊರಟು ಹೋಗು.
ಸುಮ್ಮನೆ ಹೊರಟು ಹೋಗಲು ಬಂದಿರ ವಿಕ್ರಮ್, ಹೆಣ್ಣಿನ ಬಗ್ಗೆ ತಿಳುವಳಿಕೆ ಹೇಳಿ, ದಾನ ಧರ್ಮ ಪಾಪದ ಬಗ್ಗೆ ಅರಿವು ಮೂಡಿಸಿ, ಜಾತಿ ಧರ್ಮದ ಬಗ್ಗೆ ಹೇಳುವವರಿಗೆ ನಿನ್ನಂತ ಕೆಟ್ಟ ಮೃಗಗಳಿಗೆ
ದಾನ ಧರ್ಮ ಪಾಪ ಪುಣ್ಯ ಧರ್ಮಗಳಿಗೆ ಎಲ್ಲಿ ದೊರಕಿದೆ ಶ್ರೀಮಂತಿಕೆ ಎಂಬ ಸಿರಿತನ?
ಯಾವನಿಗೆ ಬೇಕಾಗಿದೋ ಆ ನಿನ್ನ ಸಿರಿತನಕ್ಕೆ ಎಂಬ ಸಿರಿತನ? ಹೊಟ್ಟೆಗೆ ತುತ್ತು ಅನ್ನ, ಕೈಭಾಗದ ಶಕ್ತಿ ಇದ್ದರೆ ಭೂಮಿ ತಾಯಿ ಕೊಟ್ಟೆ ಕೊಡ್ತಾಳೆ ನಮಗೆ ಮುಕ್ತಿ.
ಇನ್ಸ್ಪೆಕ್ಟರ್, ಕಾಕಿ ಬಟ್ಟೆ ಹಾಕಿದ ಕಾರಣಕ್ಕೆ ಸುಮ್ಮನೆ ಬಿಡ್ತಾ ಇದ್ದೀನಿ. ಇಲ್ಲಿಂದ ಹೊರಟು ಹೋದರೆ ನನಗೂ ಒಳೆದು, ನಿನಗೂ ಒಳೆದು.
ಶ್ರೀಮಂತಿಕೆ ಎಂದು ದೊಡ್ಡ ಸ್ಥಳಕ್ಕೆ ತೋರಿಸಲು ಬಂದರೆ
ಲಂಚದ ಆಸೆಗೆ ಕೊಂಚ ಕೋರುವ ಈ ನಿನ್ನ ಬಂದೂಕಿಗೆ ಅಂಜಿ ಅರಳುವ ಬೆಪ್ಪ ನಾನಲ್ಲ. ಪ್ರದೀಪ್, ಸವಾಲ್ ಹಾಕಿ ಶೂರತನ ತೋರ್ಸೋಕೆ ಬಂದರೆ ಈ ನಿನ್ನ ಕಾಕಿ ಬಟ್ಟೆಯನ್ನು ಬೆಚ್ಚಿ ಕಂಬಿ ಎನಿಸುವ ಹಾಗೆ ಮಾಡಲಿಲ್ಲ, ನನ್ನ ಹೆಸರು ವಿಕ್ರಮನೇ ಅಲ್ಲ. ಬರ್ತೀನಿ ಬರ್ತೀನಿ ದೀಪ, ಮುಂದಿನ ಸನ್ನಿವೇಶದಲ್ಲಿ ತೋರಿಸುತ್ತೀನಿ ಈ ವಿಕ್ರಮನ ರಹಸ್ಯಲೀಲೆಯನ್ನು.